ಹಾರೂಗೇರಿ ವರದಿ. ಹಾರೂಗೇರಿ ಪಟ್ಟಣದ ವೃಷಭೇಂದ್ರ ಶಿಕ್ಷಣ ಸಂಸ್ಥೆಯ ಆವರಣದಲ್ಲಿ ಸನ್ 2024-25ನೇ ಸಾಲಿನ ದಿನಾಂಕ ಜನವರಿ 27ರಂದು ಮತ್ತು 28ರಂದು ಅತಿ ವಿಜೃಂಭಣೆಯಿಂದ ದರೂರ ಉತ್ಸವ ಜರುಗಲಿದೆ ಎಂದು ಸಂಸ್ಥೆಯ ಆಡಳಿತ ಅಧಿಕಾರಿ ಸಾಹಿತಿ ಡಾಕ್ಟರ್ ವಿಎಸ್ ಮಾಳಿಯವರು ಸಂಸ್ಥೆಯ ಸಭಾಭವನದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು. ದಿನಾಂಕ ಜನವರಿ 27ರಂದು ಬೆಳಗ್ಗೆ 9 ಗಂಟೆಗೆ ಸ್ವತಂತ್ರ ಪದವಿ ಪೂರ್ವ ಮಹಾವಿದ್ಯಾಲಯದ ಪ್ರಶಸ್ತಿ ಪ್ರದಾನ ಸಮಾರಂಭದ ಉದ್ಘಾಟಕರಾಗಿ ಕುಡಚಿ ಪಿಎಸ್ಐ ಪ್ರೀತಂ ನಾಯ್ಕ್, ಅಧ್ಯಕ್ಷತೆಯನ್ನು ಸಂಸ್ಥೆಯ ಕಾರ್ಯದರ್ಶಿ ಡಾಕ್ಟರ್ ವಿಎಸ್ ಮಾಳಿ, ಆತ್ಮೀಯ ಸಾಹಿತಿ ಡಾಕ್ಟರ್ ಬಾಳಾಸಾಹೇಬ್ ಲೋಕಾಪುರ್ ಹಾಗೂ ಯುವ ಮುಖಂಡ ಬ್ರಹ್ಮದೇವ ಹಳ್ಳೂರ್ ವಹಿಸಿಕೊಳ್ಳುವವರು. ನಂತರ ಸಂಜೆ 4 ಗಂಟೆಗೆ ಋಷಭೇಂದ್ರ ಅನುದಾನಿತ ಕನ್ನಡ ಮಾಧ್ಯಮ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಗಳ ವಾರ್ಷಿಕೋತ್ಸವದ ಪ್ರದಾನ ಸಮಾರಂಭದ ಉದ್ಘಾಟಕರಾಗಿ ಸಂಸ್ಥೆಯ ಅಧ್ಯಕ್ಷ ಗಿರೀಶ್ ದರೂರ್, ಅಧ್ಯಕ್ಷತೆಯನ್ನು ಸಂಸ್ಥೆಯ ನಿರ್ದೇಶಕರಾದ ಕಲ್ಪನಾ ತಾಯಿ ದರೂರ್ ವಹಿಸಿಕೊಳ್ಳುವವರು. ಮುಖ್ಯ ಅತಿಥಿಗಳಾಗಿ ರಾಯಬಾಗ್ ಕ್ಷೇತ್ರ ಶಿಕ್ಷಣಾಧಿಕಾರಿ ಬಸವರಾಜಪ್ಪ ಆರ್ ಹಾಗೂ ಜಮಖಂಡಿ ಹಾಸ್ಯ ಸಾಹಿತಿ ವೈ ವೈ ಕುಕ್ಕನವರ್ ಆಗಮಿಸುವವರು. ಇದೇ ಸಂದರ್ಭದಲ್ಲಿ ಆಡಳಿತ ಅಧಿಕಾರಿ ಎಸ್ಎಲ್ ಜಾಧವ್, ಮುಖ್ಯ ಅಧ್ಯಾಪಕರು ಆರ್ಎ ಭಾವಿ, ಪ್ರಾಚಾರ್ಯ ಡಾಕ್ಟರ್ ವಿನೋದ್ ಕಾಂಬ್ಳೆ, ಶರತ್ ಕೆಎಸ್ ಹಾಗೂ ಜಿಆರ್ ಸುಳದ್ ಉಪಸ್ಥಿತರಿದ್ದರು. ವರದಿ ಹನುಮಂತ್ ಸನ್ನಕ್ಕಿನವರ್, UK first news, Raibag.
ಮುಖ್ಯಸ್ಥರೇ, ವಿಶೇಷವಾಗಿ ಎಲ್ಲ ಮಾಧ್ಯಮದ ಪ್ರತಿನಿಧಿಗಳೇ, ನಮಗೆಲ್ಲ ಸಂಸ್ಥೆ ಪರವಾಗಿ ಹಾಗೂ ವೈಯಕ್ತಿಕವಾಗಿ ತಮ್ಮನ್ನೆಲ್ಲ ಸ್ವಾಗತಿಸಿ ಕೃತಜ್ಞತೆಗಳನ್ನು ಸಮರ್ಪಿಸ್ತಾ, ಈಗಾಗಲೇ ತಮಗೆ ಆಮಂತ್ರಣ ಪತ್ರಿಕೆಯನ್ನು ನಾವು ನೀಡಿದ್ದೀವಿ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಮ್ಮ ಶಿಕ್ಷಣ ಸಂಸ್ಥೆ 3 ದಿನಗಳ ಒಂದು ಉತ್ಸವವನ್ನು ಹಮ್ಮಿಕೊಂಡಿದೆ. ಸಾಮಾನ್ಯವಾಗಿ ನಾವು ನಮ್ಮ ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷರಾಗಿರುವ, ಈ ಭಾಗದ ಜನಪ್ರಿಯ ನಾಯಕರಾಗಿರುವ ಬಿ.ಆರ್. ದರೂರ್ ಸಾಹೇಬರ ಜಯಂತ್ಯೋತ್ಸವದ ಅಂಗವಾಗಿ ಈ ಕಾರ್ಯಕ್ರಮವನ್ನು ನಾವು ಏರ್ಪಡಿಸ್ತಾ ಬಂದೀವಿ. ಜನವರಿ 28 ಅವ್ರ ಹುಟ್ಟುಹಬ್ಬ. ಅದರಂತೆ 26 ನಮ್ಮ ಗಣರಾಜ್ಯೋತ್ಸವ, 27 ಒಂದನ್ನು ನಮ್ಮೆಲ್ಲ ಅಂಗಸಂಸ್ಥೆಗಳ ಒಂದು ಸಾಂಸ್ಕೃತಿಕ ಚಟುವಟಿಕೆಗಳಿಗಾಗಲಿ ಅಥವಾ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹ ಆಗಲಿ, ಹೀಗೆ 3 ದಿನಗಳ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾ ಇದ್ದೀವಿ. ಈ ವರ್ಷ ಅದನ್ನು 2 ದಿವಸಕ್ಕೆ ಸೀಮಿತಗೊಳಿಸಿಕೊಂಡ್ರೂ ಕೂಡ ಅದರ ಮೊದಲನೇ ದಿವಸ ಗಣರಾಜ್ಯೋತ್ಸವ ಇರ್ತದೆ. ಆ ಕಾರ್ಯಕ್ರಮದ ಎಲ್ಲ ವಿವರಗಳನ್ನು ಈ ಪತ್ರಿಕೆಯಲ್ಲಿ ನಾವು ನೀಡಿದ್ದೀವಿ. ಒಂದು ವಿಶೇಷ ಅಂತಂದರೆ, ಸಾಹೇಬರ ನೆನಪಿನೊಳಗೆ ಒಂದು ರಕ್ತದಾನ ಶಿಬಿರವನ್ನು ಕಳೆದ ಹಲವು ವರ್ಷಗಳಿಂದ ನಾವು ಮಾಡ್ತಾ ಬಂದೀವಿ. ಅದರಂತೆ ಈ ವರ್ಷನೂ ಕೂಡ 28ನೇ ತಾರೀಕು ಸಾಹೇಬರ ಭಾವಶಿಲ್ಪದ ಪೂಜೆಯೊಂದಿಗೆ ಕಾರ್ಯಕ್ರಮ ಆರಂಭ ಆಗ್ತದೆ. ಜೊತೆಗೆ ರಕ್ತದಾನ ಶಿಬಿರ, 100ಕ್ಕೂ ಹೆಚ್ಚು ನಮ್ಮ ವಿದ್ಯಾರ್ಥಿಗಳು ಮತ್ತು ಸಿಬ್ಬಂದಿಯವರು ರಕ್ತದಾನ ಮಾಡ್ತಾರೆ. ಅನಂತರ ಅವರ ಜಯಂತ್ಯೋತ್ಸವದ ಕಾರ್ಯಕ್ರಮ ನಡೀತದೆ 28ಕ್ಕೆ. ಇದನ್ನು ಕೂಡ ಒಂದು 8 ವರ್ಷಗಳಿಂದ ಒಂದು ಏನು ಮಾಡ್ತಾ ಇದ್ದೀವಿ ಅಂತಂದ್ರೆ, ಈ ಭಾಗದಲ್ಲಿ ಅತ್ಯುತ್ತಮ ಶೈಕ್ಷಣಿಕ ಸೇವೆ ಸಲ್ಲಿಸಿದ ಒಬ್ಬ ಶಿಕ್ಷಕರಿಗೆ ನಾವು ಅತ್ಯುತ್ತಮ ಶಿಕ್ಷಕ ಪ್ರಶಸ್ತಿಯನ್ನು ಕೊಡ್ತಾ ಇದ್ದೀವಿ. ಈ ಸಲ KS Patil ಪ್ರಾಥಮಿಕ ಶಾಲೆ ಬೋಗಾಂವ್ ಅಲ್ಲಿಯ ಆದರ್ಶ ಶಿಕ್ಷಕರಾಗಿರುವ ಮಹಂತೇಶ್ ಹರಗಾಪುರ ಅವರಿಗೆ BR Darur ಅತ್ಯುತ್ತಮ ಶಿಕ್ಷಕ ಪ್ರಶಸ್ತಿಯನ್ನು ಕೊಡ್ತಾ ಇದ್ದೀವಿ. ಅದರ ಜೊತೆಗೆ ನಮ್ಮ ಸಂಸ್ಥೆಯಲ್ಲಿ ಸೇವೆ ಸಲ್ಲಿಸುತ್ತಿರುವ ಶ್ರೀಮತಿ ಸುರೇಖಾ ಕೃಷ್ಣಪ್ಪ ಕದಂ ಅವರು ಅತ್ಯುತ್ತಮ ಶಿಕ್ಷಕ ಪ್ರಶಸ್ತಿಯನ್ನ ಪ್ರದಾನ ಮಾಡ್ತಾ ಇದ್ದೀವಿ. ಇದರ ಜೊತೆಗೆ ಅನೇಕ ಚಟುವಟಿಕೆಗಳು, ಶೈಕ್ಷಣಿಕ ಚಟುವಟಿಕೆಗಳು ನಡೀತಾವ. ಹೋದ ವರ್ಷ ನಾವು ಸಾಹೇಬರ ಹೆಸರಿನೊಳಗ ಒಂದು ವಿನೂತನವಾದ ಕಾರ್ಯಕ್ರಮವನ್ನು ಆರಂಭ ಮಾಡಿದ್ದೀವಿ. ಅದು ಯಾವುದು ಅಂತಂದ್ರೆ ಶಿಕ್ಷಕ ಕಲ್ಯಾಣ ನಿಧಿ. ಈ ಹಿಂದೆ ಸಮಾಜ ಕಲ್ಯಾಣ ನಿಧಿಯನ್ನು ಮಾಡಿದ್ವಿ, ಹೋದ ವರ್ಷ ಶಿಕ್ಷಕ ಕಲ್ಯಾಣ ನಿಧಿಯನ್ನು ಮಾಡಿದ್ವಿ. BR Darur ಸಾಹೇಬರು ಈ ಭಾಗದೊಳಗ ಸಲ್ಲಿಸಿದಂಥ ಶೈಕ್ಷಣಿಕ ಸೇವೆ ಬಹಳ ದೊಡ್ಡದು. ಅದು ನಮ್ಮ ಕರ್ವಾಡಿ ಸರ್ ಆಗಿರ್ಬೋದು, BN Patil ಆಗಿರ್ಬೋದು, ನಮ್ಮ ಸರ್ ಆಗಿರ್ಬೋದು, ಈ ಗೋವಿಂದಪ್ಪ ಕುಲಕರ್ಣಿ ಅಲ್ಲ ಅನ್ನುವಂಥ ಒಬ್ಬ ಟೀಚರ್ ಇದ್ರು. ಅವರಿಂದ ಆರಂಭ ಆಗಿರುವಂಥ ಈ ಶೈಕ್ಷಣಿಕ ಅಭಿವೃದ್ಧಿಗೆ ಇವತ್ತು ಎಲ್ಲಿಗೆ ಬಂದು ಮುಟ್ಟ್ಯದ ಅಂತಂದ್ರೆ, ಇಡೀ ಉತ್ತರ ಕರ್ನಾಟಕದಲ್ಲಿ ಶೈಕ್ಷಣಿಕ ರಾಜಧಾನಿ ಅನ್ನೋ ಮಟ್ಟಿಗೆ ಒಂದು ಎಜುಕೇಶನ್ ಹಬ್ ಆಗಿ ರೂಪುಗೊಳ್ಳುವಲ್ಲಿ BR Darur ಸಾಹೇಬರ ಯೋಗದಾನ ಬಹಳ ದೊಡ್ಡದದ. ಆಮೇಲೆ ಈ ವರ್ಷ ನಮ್ಮದೇ ಸಂಸ್ಥೆಯಲ್ಲಿ ಪ್ಯಾರಾಮೆಡಿಕಲ್ ಕೋರ್ಸಸ್ ಅನ್ನ ಈ ಸಲ ನಾವು ಮತ್ತೆ ಆರಂಭ ಮಾಡ್ತಾ ಇದ್ದೀವಿ. ಹೀಗೆ ಈ ಸಂಸ್ಥೆಯ ಶ್ರೇಯೋ ಅಭಿವೃದ್ಧಿಗಾಗಿ ದಿನನಿತ್ಯ ದುಡಿತಕ್ಕಂಥ ನಮ್ಮ ಚೇರ್ಮನ್ರು ಗಿರೀಶ್ ದರೂರ್ ಅವರು, RS ಅವರಿಗೆ ಬಲಗೈಯಾಗಿ ನಿಂತ್ಕೊಂಡು ಮಾರ್ಗದರ್ಶನವನ್ನು ಮಾಡ್ತಕ್ಕಂಥ ಹಿರಿಯರು RS Yalshetti ಅವರು, ಈ ವರ್ಷ ಆಡಳಿತಾಧಿಕಾರಿ ಅಂತ ಮೊನ್ನೆ SL Jadhav sir ಅವರು ನೇಮಕ ಆದರು. ಈಗ ಮತ್ತೊಂದು ತಮಗೆಲ್ಲ ಸಂತೋಷದ ಸಂಗತಿ ಅಂದರೆ, ಮೂರು ಜನ ಪ್ರಿನ್ಸಿಪಾಲ್ರು ಹೊಸಬರು, ಬಾವಿ ಸರ್ ಇದೇ ತಾನೇ ನೇಮಕ ಆದರು ಚನ್ನಬಸವೇಶ್ವರ ಪ್ರೌಢಶಾಲೆಗೆ. ಇವರು ಶರತ್ ಸರ್ ಕೇರಳದಿಂದ ನಮ್ಮ CBS central school ಪ್ರಾಚಾರ್ಯರಾದರು. ಡಾಕ್ಟರ್ ವಿನೋದ್ ಸರ್ ಅವರು ಪದವಿ ಕಾಲೇಜಿನ ಪ್ರಾಂಶುಪಾಲರಾಗಿ ಒಂದು ವರ್ಷ ಸೇವೆಯನ್ನು ಅತ್ಯುತ್ತಮವಾಗಿ ನಿರ್ವಹಿಸ್ತಾ ಬಂದರು. ಇದೇ ರೀತಿ ತಮ್ಮೆಲ್ಲರ ಸಹಕಾರ ನಮ್ಮ ಸಂಸ್ಥೆ ಬೆಳವಣಿಗೆಗೆ ಇರಲಿ ಅಂತ ಹಾರೈಸ್ತಾ ನನ್ನ ಎರಡು ಮಾತುಗಳಿಗೆ ವಿರಾಮ ನೀಡ್ತಾ ಇದ್ದೀನಿ. ಧನ್ಯವಾದಗಳು.
ಸರ್, ಕಾರ್ಯಕ್ರಮ
ಲೋಕಾಪುರ ಈ ಸಲ ರಾಜ್ಯೋತ್ಸವ ಪ್ರಶಸ್ತಿ ಬಂತು ಅವ್ರಿಗೆ. ಬೆಳಗಾವಿ ಜಿಲ್ಲೆಯೊಳಗೆ ಕೇವಲ ಇಬ್ಬರಿಗೆ ಬಂತು. ಅದರೊಳಗೆ ಬಾಳಾಸಾಹೇಬ್ ಲೋಕಾಪುರ ಬಹಳ ದೊಡ್ಡ ಖ್ಯಾತ ಕಾದಂಬರಿಕಾರ, ಅವರಿಂದ ಆರಂಭ ಆಗ್ತದೆ. ಆಮೇಲೆ ಪ್ರೀತಮ್ ನಾಯಕ್ ಅವರು ಇರ್ತಾರೆ. ಜೊತೆಗೆ YY ಕೊಕ್ಕನವರಂತ ಒಬ್ಬರು ಪದವಿ ಕಾಲೇಜ್, ಸರ್ಕಾರಿ ಪದವಿ ಕಾಲೇಜಿನ ಪ್ರೊಫೆಸರ್ ಅವರು, ಬಹಳ ಜನ. ಆಮೇಲೆ ನಮ್ಮ ಚಂದ್ರಶೇಖರ್ ಶಿವಾಚಾರ್ಯ ಸ್ವಾಮೀಜಿಯವರು, ಹುಕ್ಕೇರಿ ಮಠದವರು, ಆಮೇಲೆ ಉಳಿದ ಅನೇಕ ರಾಮಣ್ಣ ಗಸ್ತಿ ಸರು, ನಮ್ಮ ಲೋಕಲ್ದವರು ಭಾಳ ಜನ ಇನ್ವಾಲ್ವ್ಮೆಂಟ್ ಆಗ್ತಾರೆ. ಆಮೇಲೆ ಮಿಥುನ್ ದೇಶಪಾಂಡೆ ಅವರು ಚಿಕ್ಕೋಡಿಯಿಂದ, ನಮ್ಮ LLT ಶಿಕ್ಷಣ ಸಂಸ್ಥೆಯನ್ನು ನಡೆಸ್ತಕ್ಕಂಥ ಬಸವರಾಜ್ ಕೊಣ್ಣೂರವರು. 2 ದಿವಸದ ಕಾರ್ಯಕ್ರಮದಲ್ಲಿ ಸುಮಾರು ಒಂದು 50ಕ್ಕಿಂತಲೂ ಹೆಚ್ಚು ನಮ್ಮಲ್ಲಿ ಅತಿಥಿಗಳ ಭಾಗವಹಿಸ್ತಾರೆ.
ಸರ್, ದರೂರ ಉತ್ಸವ.